ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಗುರುವಾರದ ಮಹಾಲಕ್ಷ್ಮಿ ಪೂಜೆಯ ಕುರಿತು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಮಾಡಿದಂಥ ಗುರುವಾರದ ಒಂದು ಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಒಂದೊಂದು ಮಾಸ ಅಂತಂದ್ರೂ ಕೂಡ ಒಂದೊಂದು ದೇವರಿಗೆ ನಾವು ಮುಖ್ಯವಾಗಿ ಪ್ರಾರ್ಥನೆಯನ್ನು ಪೂಜೆಯನ್ನು ಸಲ್ಲಿಸ್ತಿರ್ತೀವಿ. ಶ್ರಾವಣ ಮಾಸದಲ್ಲಿ ಮುಖ್ಯವಾಗಿ ಶಿವನಿಗೆ, ಹಾಗೆ ಕಾರ್ತಿಕ ಮಾಸದಲ್ಲಿ ವಿಷ್ಣು ಹಾಗೂ ಶಿವನಿಗೆ ಪೂಜೆಯನ್ನು ಸಲ್ಲಿಸ್ತಿರ್ತೀವಿ. ಅದೇ ರೀತಿಯಾಗಿ ಒಂದು ದ ಮಾರ್ಗಶಿರ ಮಾಸ ಅಂತಂದರೆ ಕೃಷ್ಣನಿಗೆ ಮುಖ್ಯವಾಗಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಕೃಷ್ಣ ಅಂತಂದ್ರೇನು ಕೂಡ ವಿಷ್ಣುವಿನ ಒಂದು ಅವತಾರ ಆಗಿರೋದ್ರಿಂದ ವಿಷ್ಣುವು ಲಕ್ಷ್ಮಿ ಇಲ್ಲದೆ ಪರಿಪೂರ್ಣ ಆಗೋದಿಲ್ಲ. ಹಾಗಾಗಿ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರ ಒಂದು ಪೂಜೆ ಬಹಳನೇ ಶ್ರೇಷ್ಠ ಅಂತಂದು ಹೇಳ್ತೀವಿ. ಯಾಕಂತಂದರೆ ಗುರುವಾರ ಅಂತಂದ್ರೇ ಒಂದು ಗುರುವಿನ ವಾರ, ವಿಷ್ಣುವಿನ ವಾರ ಅಂತಂದು ಹೇಳ್ತೀವಲ್ಲ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾತ್ರ ಲಕ್ಷ್ಮಿಯ ಒಂದು ಗುರುವಾರದ ಪೂಜೆಯನ್ನು ಮಾಡೋದ್ರಿಂದ ಒಂದು ದಟ್ಟ ದಾರಿದ್ರ್ಯ ಆಗಿರ್ಬೋದು, ಅನೇಕ ಒಂದು ಕಷ್ಟಗಳು ಸಂಕಷ್ಟಗಳು ನಿವಾರಣೆಯಾಗಿ ಉತ್ತಮವಾದ ಒಂದು ಜೀವನವನ್ನು ನಡೆಸಬೇಕಂತಂದರೆ ಈ ಒಂದು ಗುರುವಾರ ತಪ್ಪದೇ ಲಕ್ಷ್ಮೀ ಪೂಜೆ ಮಾಡೋದು ಬಹಳನೇ ಶ್ರೇಷ್ಠ. ಹಾಗೆ ಈ ಒಂದು ಪೂಜೆಯನ್ನು ನಮ್ಮ ಮನೆಯಲ್ಲಿ ನಾನು ಮಾಡಿದ್ದೆ. ಹಾಗೆ ಈ ಒಂದು ಪೂಜೆಯಲ್ಲಿ ಮುಖ್ಯವಾಗಿ ನಾವು ಪ್ರಥಮವಾಗಿ ಗಣೇಶನ ಒಂದು ಆರಾಧನೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಒಂದು ಪೂಜೆ ಆಗಲಿ ಮುಖ್ಯವಾಗಿ ಗಣಪತಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ನಂತರ ಪೂಜೆಯನ್ನು ಮಾಡಬೇಕು. ಇನ್ನು ಕೆಲವೊಬ್ಬರು ಕೇವಲ ಫೋಟೋ ಇಟ್ಟು ಮಾಡ್ತಾರೆ, ಇನ್ನು ಕೆಲವರು ವಿಗ್ರಹವನ್ನು ಇಟ್ಟು ಮಾಡ್ತಾರೆ. ಆದರೆ ಕಳಸವನ್ನು ಇಟ್ಟು ಪೂಜೆ ಮಾಡೋದು ಬಹಳನೇ ಶ್ರೇಷ್ಠ. ಹಾಗಾಗಿ ಸಾಧ್ಯವಾದರೆ ನೀವು ಕೂಡ ಕಳಸ ಇಟ್ಟು ಪೂಜೆಯನ್ನು ಮಾಡಿ. ಹಾಗೆ ನಾನು ಕಳಸದ ಜೊತೆಗೆ ನಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಒಂದು ಫೋಟೋ ಇತ್ತು, ಅದನ್ನು ಕೂಡ ಇಟ್ಟು ನಾನು ಪೂಜೆಯನ್ನು ಮಾಡ್ತೀನಿ. ಜೊತೆಗೆ ಕಳಸದ ಒಂದು ಪೂಜೆಯನ್ನು ಮಾಡಿದ್ದೀನಿ. ಹಾಗೆ ಒಂದು ಪುಟ್ಟ ವಿಗ್ರಹನೂ ಕೂಡ, ಲಕ್ಷ್ಮಿಯ ಒಂದು ವಿಗ್ರಹ ಇತ್ತು, ಅದನ್ನು ಕೂಡ ಕಳಸದ ಮುಂದೆ ಇಟ್ಟು ಈ ಒಂದು ಪೂಜೆಯನ್ನು ಮಾಡಿದ್ದೀನಿ. ಹಾಗೆಯೇ ಕಾಮಾಕ್ಷಿ ದೀಪ, ಕಾಮಾಕ್ಷಿ ಅಂದರೆ ಗಜಲಕ್ಷ್ಮಿಯ ಒಂದು ದೀಪ ಅಲ್ವಾ, ಹಾಗಾಗಿ ಅದನ್ನು ಕೂಡ ಪಕ್ಕದಲ್ಲಿ ಇಟ್ಟು ಈ ರೀತಿಯಾಗಿ ಗುರುವಾರದ ಮಹಾಲಕ್ಷ್ಮಿಯ ಒಂದು ಪೂಜೆಯನ್ನು ಮಾಡೋದು ಬಹಳನೇ ಶ್ರೇಷ್ಠ. ಹಾಗೆ ಈ ಒಂದು ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕಂತಂದರೆ ಗುರುವಾರ ಸಾಯಂಕಾಲ ಅಂದರೆ ಆರು ಗಂಟೆಯಿಂದ ಏಳು ಗಂಟೆಯ ಒಳಗೆ ಈ ಒಂದು ಪೂಜೆಯನ್ನು ಮಾಡೋದು ಬಹಳನೇ ಶ್ರೇಷ್ಠ. ಯಾಕಂತಂದರೆ ಲಕ್ಷ್ಮೀ ಪೂಜೆ ಅಂತಂದರೆ ಯಾವಾಗಲೂ ಗೋಧೂಳಿಯ ಒಂದು ಸಮಯದಲ್ಲಿ ಮಾಡೋದು. ಅಂದರೆ ಗೋಧೂಳಿ ಸಮಯ ಅಂದರೆ ಸಾಯಂಕಾಲ ಆರು ಗಂಟೆಯಿಂದ ಏಳು ಗಂಟೆಯ ಒಳಗೆ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಬಹಳನೇ ಒಳ್ಳೆಯ ಒಂದು ಶುಭ ಫಲಗಳು ನಮಗೆ ಲಭಿಸ್ತವೆ. ಹಾಗೆ ಈ ಒಂದು ಪೂಜೆಯಲ್ಲಿ ನಾವು ಮುಖ್ಯವಾಗಿ ಲಕ್ಷ್ಮಿ ಮತ್ತು ವಿಷ್ಣುವಿನ ಒಂದು ಆರಾಧನೆ ಮಾಡ್ತೀವಿ. ಹಾಗೆಯೇ ನೈವೇದ್ಯವಾಗಿ ಐದು ಹಣ್ಣುಗಳು ಅಲ್ಲವ ಒಂದು ಥರದ ಹಣ್ಣು ಅಥವಾ ಐದು ಥರದ ಹಣ್ಣುಗಳನ್ನು ಇಡ್ಬೋದು. ನಾನು ಐದು ಬಾಳೆಹಣ್ಣುಗಳನ್ನು ಮಾತ್ರ ನೈವೇದ್ಯವಾಗಿ ಮಾಡಿದ್ದೆ. ಹಾಗೆ ಈ ಒಂದು ಪೂಜೆಗೆ ನೈವೇದ್ಯವಾಗಿ ನಾನು ಸಕ್ಕರೆ ಹಾಲನ್ನು ಮಾತ್ರ ನೈವೇದ್ಯವಾಗಿ ಮಾಡಿದ್ದೆ. ಹಾಗೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರಗಳು ಬಂದಿರ್ತವೆ. ಹಾಗಾಗಿ ಈ ಒಂದು ಕೊನೆಯ ಒಂದು ವಾರದಲ್ಲಿ ನಾವು ಐದು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿದರೆ ಈ ಒಂದು ಪೂಜೆ ಸಂಪೂರ್ಣಗೊಳ್ಳುತ್ತದೆ. ಹಾಗಾಗಿ ಯಾರಿಗೆ ಮಾಡಲಿಕ್ಕೆ ಈ ಒಂದು ಪೂಜೆ ಸಾಧ್ಯ ಆಗುತ್ತೋ ತಪ್ಪದೆ ಈ ಒಂದು ಪೂಜೆಯನ್ನು ಮಾಡಿ ಅತ್ಯಂತ ಒಂದು ಒಳ್ಳೆಯ ಒಂದು ಶುಭ ಫಲಗಳು ನಿಮಗೆ ದೊರೆಯುತ್ತವೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಈ ಒಂದು ಪೂಜೆಯಲ್ಲಿ ಇಲ್ಲಿ ಪಕ್ಕಕ್ಕಿರುವಂಥ ಒಂದು ಅದು ನಾನು ದೀಪಾವಳಿಯಲ್ಲಿ ಮಾಡಿದಂತಹ ಮಹಾಲಕ್ಷ್ಮಿ ಪೂಜೆಯಲ್ಲಿಗೆ ತಂದಂಥ ಒಂದು ಕಾಯಿ, ಆ ಒಂದು ಕಾಯಿ ಮೊಳಕೆ ಬಂದಿರೋದು ಬಹಳನೇ ಖುಷಿಯಾಗಿದೆ ನನಗೆ. ಈ ರೀತಿಯಾಗಿ ಈ ಮನೆಯಲ್ಲಿ ತೆಂಗಿನಕಾಯಿ ಮೊಳಕೆ ಬರೋದರಿಂದ ಆ ಒಂದು ಮನೆಯಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯ ಒಂದು ಸೂಚಕವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾವುದೇ ಒಂದು ಪೂಜೆಯನ್ನು ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಆಗಿರೋದಿಲ್ಲ. ಯಾವಾಗಲೂ ಮುಖ್ಯವಾಗಿ ಶ್ರದ್ಧಾ ಭಕ್ತಿಯಿಂದ ಯಾವುದೇ ಒಂದು ಪೂಜೆಯನ್ನು ಮಾಡಿದಾಗ ಆ ಒಂದು ಪೂಜೆಗೆ ತಕ್ಕ ಒಂದು ಒಳ್ಳೆಯ ಫಲಗಳು ನಮಗೆ ಸಿಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಹಾಗೆ ಆ ಒಂದು ದಿನ ನನಗೆ ಬಹಳ ಖುಷಿ ಕೊಟ್ಟಿದ್ದಂತಂದ್ರೇ ಆಕಳು. ನಾ ಪ್ರತಿದಿನವೂ ಕೂಡ ನಾನು ಪೂಜೆ ಮಾಡುವ ಒಂದು ಸಮಯದಲ್ಲಿ ಗೋಮಾತೆ ನನ್ನ ಮನೆಗೆ ಬರುತ್ತೆ. ಹಾಗೆ ಈ ಆ ಒಂದು ಪೂಜೆಯನ್ನು ಕೂಡ ಮಾಡಿದ್ದು ಬಹಳನೇ ನನಗೆ ಖುಷಿ ಕೊಟ್ಟಂಥ ವಿಷಯ ಅಂತಂದು ಹೇಳ್ಬೋದು.